ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ಪ್ರಕೃತಿಯಲ್ಲಿನ ಗಿಡ ಮರಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ನಿಮ್ಮ ಮುಂದೆ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. Thank you. Hindu ಧರ್ಮದಲ್ಲಿ ಸಾವಿರಾರು ನಂಬಿಕೆಗಳಿವೆ. ಅವುಗಳಲ್ಲಿ ಇಂದಿಗೂ ಜನರು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಏನಪ್ಪ ಅದು ಅಂದರೆ, ಸಂಜೆ ಹೊತ್ತು ಸೂರ್ಯಾಸ್ತದ ಸಮಯದಲ್ಲಿ ಗಿಡ ಮರಗಳನ್ನು ಸ್ಪರ್ಶಿಸಬಾರ್ದು, ಅವುಗಳನ್ನು ಕೀಳಬಾರದು ಎನ್ನುವ ನಂಬಿಕೆ ಬಹಳ ಮುಂಚಿನಿಂದಲೂ ಇದೆ. ಸಂಜೆ ಸಮಯದಲ್ಲಿ ಗಿಡ ಮರಗಳನ್ನೇಕೆ ಮುಟ್ಟಬಾರದು, ಹೂವುಗಳನ್ನೇಕೆ ಕೀಳಬಾರದು ಎನ್ನುವುದಕ್ಕೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ತಂದೆ ತಾಯಿಗಳು, ನಮ್ಮ ಹಿರಿಯರು ಈ ಮಾತುಗಳನ್ನು ನಮಗೆ ಸ್ವಲ್ಪ ಸಮಯದವರೆಗೆ ಹೇಳ್ತಾಯಿದ್ರು. ಏನಂತ ಹೇಳ್ತಾಯಿದ್ರು ಅಂದರೆ, ಸೂರ್ಯಾಸ್ತದ ಸಮಯದಲ್ಲಿ ಮರಗಳನ್ನು, ಸಸ್ಯಗಳನ್ನು ಸ್ಪರ್ಶಿಸಬಾರದು, ಹೂವುಗಳನ್ನು, ಎಲೆಗಳನ್ನು ಕೀಳಬಾರದು ಅಂತ ಅವರು ನಮಗೆ ಹೇಳ್ತಾಯಿದ್ರು. ಅದನ್ನು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಆ ಥರ ಯಾಕೆ ಹೇಳ್ತಾಯಿದ್ರು ಅಂದರೆ, ಅದಕ್ಕೆ ಧಾರ್ಮಿಕ ಕಾರಣಗಳು ಹಿಂದೂ ಧರ್ಮದಲ್ಲಿ ಇತ್ತು. ಅದು ಏನಪ್ಪ ಅಂದರೆ, ಸಸ್ಯಗಳು ಜೀವಂತ ಜೀವಿಗಳು ಅಂತ ಪರಿಗಣಿಸಲಾಗುತ್ತಿತ್ತು. ಮರಗಳು ಮತ್ತು ಸಸ್ಯಗಳು ಸಂಜೆಯ ನಂತರ ವಿಶ್ರಾಂತಿ ಪಡೆಯುತ್ತವೆ ಎನ್ನುವ ನಂಬಿಕೆ ಇತ್ತು. ಆದ್ದರಿಂದ ಆ ಸಮಯದಲ್ಲಿ ಮರಗಳನ್ನು ಸ್ಪರ್ಶಿಸುವುದು ಅಥವಾ ಅದರ ಎಲೆಗಳು, ಹೂಗಳನ್ನು ಕೀಳೋದ್ರಿಂದ ಸಸ್ಯಗಳು ಮತ್ತು ಮರಗಳಿಗೆ ನಿದ್ರಿಸಲು ತೊಂದರೆಯಾಗಬಹುದು. ಯಾರೇ ಆಗಲಿ ಅಥವಾ ಜೀವಿಗಳೇ ಆಗಲಿ, ಮಲಗಿರುವಾಗ ಅವುಗಳನ್ನು ಎಬ್ಬಿಸುವುದು ಅಥವಾ ಅವುಗಳಿಗೆ ತೊಂದರೆ ಕೊಡೋದು, ಸಸ್ಯಗಳನ್ನು ಸ್ಪರ್ಶಿಸುವುದು, ಅವನ್ನು ಕೀಳಬಾರ್ದು ಅಂತ ನಿಷೇಧಿಸ್ತಾ ಇದ್ರು. ಮತ್ತು ನಾವು ಪೂಜೆ ಮಾಡುವಂಥ ಹೂಗಳನ್ನು ಸಹ ಸಂಜೆ ಹೊತ್ತು ಕೀಳಬೇಡಿ, ಬೆಳಗಿನ ಸಮಯದಲ್ಲಿ ಕೀಳಬೇಕು ಅಂತ ಹೇಳ್ತಾಯಿದ್ರು. ಇದಕ್ಕೆ ವೈಜ್ಞಾನಿಕ ಕಾರಣ ಏನಿರ್ಬೋದಪ್ಪ ಅಂದರೆ, ಸಂಜೆಯ ನಂತರ ಮರಗಿಡಗಳನ್ನು ಮುಟ್ಟಬಾರದು ಎಂಬುದಕ್ಕೆ ವೈಜ್ಞಾನಿಕ ಕಾರಣ ಹೇಳ್ತಾ ಇದ್ದೀನಿ. ಅದೇನು ಅಂದರೆ, ವಿಜ್ಞಾನದ ಪ್ರಕಾರ ರಾತ್ರಿ ವೇಳೆ ಮರ, ಗಿಡ ಅಥವಾ ಹೂಗಳನ್ನು ಮುಟ್ಟಬಾರದು. ಏಕೆಂದರೆ ಮರಗಳು ಮತ್ತು ಸಸ್ಯಗಳು ಸಂಜೆ ಇಂಗಾಲದ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತವೆ. ಆದ್ದರಿಂದ ರಾತ್ರಿಯಲ್ಲಿ ಮರಗಳು ಮತ್ತು ಗಿಡಗಳ ಬಳಿ ಮಲಗುವುದು, ಅವುಗಳನ್ನು ಮುಟ್ಟುವುದು ಅಥವಾ ಕೀಳುವುದು ಇತ್ಯಾದಿ ನಿಷೇಧಿಸಲಾಗಿದೆ. ಇದು ವೈಜ್ಞಾನಿಕ ಕಾರಣ.
ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಮುಸ್ಸಂಜೆ ಅಥವಾ ಸೂರ್ಯಾಸ್ತದ ನಂತರದ ಸಮಯವು ಸಸ್ಯ ಹಾಗೂ ಗಿಡ ಮರಗಳಿಗೆ ನಿದ್ರಿಸುವ ಅಥವಾ ವಿಶ್ರಾಂತಿ ಪಡೆದುಕೊಳ್ಳುವ ಸಮಯವಾಗಿದೆ. ಇಂತಹ ಸಮಯದಲ್ಲಿ ನಾವುಗಳು ಅವುಗಳನ್ನು ಸ್ಪರ್ಶಿಸುವುದರಿಂದ ಅವುಗಳ ವಿಶ್ರಾಂತಿಗೆ ಭಂಗವಾಗಬಹುದು ಎನ್ನುವ ಕಾರಣಕ್ಕಾಗಿ ಅವುಗಳನ್ನು ಸ್ಪರ್ಶಿಸಬಾರದು ಅಂತ ಹೇಳ್ತಾ ಇದ್ರು. ಈ ಎಲ್ಲ ಕಾರಣಕ್ಕಾಗಿ ಸಂಜೆ ಸಮಯದಲ್ಲಿ ಗಿಡ ಮರ ಹೂವುಗಳನ್ನು ಮುಟ್ಟಬಾರದು ಅಂತ ನಾನು ಇಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. Thank you for watching my channel. Please subscribe my channel. Welcome.